ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತು ಚಿಕನ್ ತರಿಸಿದ್ವಿ ರೀ. ಚಿಕ್ಕ ಸೊ ಚಿಕನಿಂದ ಸಾರು ಮಾಡಾಕತ್ತೇನೆ ರೀ, ಆಮೇಲೆ ಕಬಾಬ್ ಮಾಡಾಕತ್ತೇನೆ ರೀ. ಈ ಕಡೆ ನೋಡ್ರಿ ಕಬಾಬ್ ತೆಗೆದಿಟ್ಟಿದ್ದೀನಿ, ಈ ಕಡೆ ಚಿಕನ್ ಇದು ಚಲೋತ್ ನಂಗೆ ಸ್ವಲ್ಪ ತೊಳ್ಕೊಂಡು ಬಂದೆ. ನಾನು ಈಗ ಅಡುಗೆ ಮಾಡ್ತಾ ಇದ್ದೀನಿ ರೀ. ಸ್ವಲ್ಪ ಎಲ್ಲ ಕಟ್ ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಂಡು ಬಂದು ಆಮೇಲೆ ಈಗ ಒಗ್ಗರಣೆ ಕೊಟ್ಟಿದ್ದೀನಿ ರೀ. ಈಗ ನೋಡ್ರಿ ಇದಕ್ಕೆ ಅರ್ಶಿನ ಪುಡಿ ಹಾಕೇನಿ ರೀ. ಅರ್ಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಸೊ ಭಾಳ ದಿನ ಆಗಿತ್ತು ರೀ ತಂದಿದ್ದೆ ಇಲ್ಲ ಚಿಕನ್ ಮಟನ್ ಏನು. ಸೊ ಅದ್ರ ಸಂಬಂಧ ಇವತ್ತು ತಂದಿದ್ದಾರೆ ರೀ. ಅದನ್ನ ಒಂದು ಸ್ವಲ್ಪ ಸಾರು ಮಾಡಿ ಕಬಾಬ್ ಮಾಡಿದ್ರಾತಂತಂದು ಮಾಡಾಕತ್ತೇನೆ ರೀ. ಸೊ ಇವು ಸ್ವಲ್ಪ ಎಲುಬು ಏನು ಜಾಸ್ತಿ ಇದ್ದಿದ್ದು ಒಂದು ಸ್ವಲ್ಪ ಸಾರು ಮಾಡಾಕತ್ತೇನೆ ರೀ. ಸ್ವಲ್ಪ ಇವು ಮೆತ್ತನು ಇದ್ದಿದ್ದು ಈ ಥರ ಇವು ಕಬಾಬಿಗೆ ತೊಗೊಂಡೇನಿ ರೀ. ಇದು ಕರಿಯೋದು ಏನಂತಂದು ತಿಳ್ಕೊಬೇಡ್ರಿ, ಅದು ಉಳ್ಳಾಗಡ್ಡಿ ಹಾಕಿದ್ದೆ ಸ್ವಲ್ಪ. ನಾನು ತರ್ತಾರ ಇಲ್ವಾ ಅಂತಂದು ಸೌತೆಕಾಯಿ ಪಲ್ಯ ಮಾಡಾಕತ್ತಿದ್ದೆ ರೀ. ಅವರು ನಮ್ಮ ಮನೆಯವ್ರು ತಂದ ಬಿಟ್ರಿ ಇದು. ಮತ್ತು ಚಿಕನ್ ಅದ್ರ ಸಂಬಂಧ ಅದ ಚಿಕನ್ ಏನು ಸೌತೆಕಾಯಿ ಪಲ್ಯಗೆ ಏನು ಕಟ್ ಮಾಡ್ಕೊಂಡಿದ್ದೆ ಉಳ್ಳಾಗಡ್ಡಿ, ಅದ ಒಗ್ಗರಣೆಗೆ ಇದಕ್ಕೆ ಹಾಕಿದ್ದೇನೆ ರೀ. ಈಗ ನೋಡ್ರಿ ಚಲೋ ತಂಗೆ ಬೇಯಾಕತ್ತೈತ್ರಿ. ಈಗ ಇದ್ರಾಗ ನಾನು ಖಾರ ಪುಡಿ ಹಾಕ್ಕೊಂತೇನೆ ರೀ. ಸೊ ಖಾರ ಪುಡಿ ಒಂದೂವರೆ ಚಮಚದಷ್ಟು ಖಾರ ಪುಡಿ, ಆಮೇಲೆ chicken masala, Everest chicken masala. So ಒಂದು ಅರ್ಧ ಚೀಟಷ್ಟು ಹಾಕ್ಕೊಂತೇನೆ ರೀ. ಅಂದ್ರೆ ಸ್ವಲ್ಪ ಭಾಳ ಮಾಡಾಕತ್ತೇನೆ ರೀ ಸಾರು. ಭಾಳ ಅಂದ್ರೂ ಅಷ್ಟೇನಿಲ್ಲ ರೀ, ಮೀಡಿಯಮ್ ಇದ್ರಾಗ ಮಾಡಾಕತ್ತೇನೆ ರೀ. ಇದು ಫುಲ್ ಈಗ ಮಿಕ್ಸ್ ಮಾಡ್ಕೊತೇನೆ ರೀ ಎಲ್ಲ ಅದೇ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಕಾಣಾಕತ್ತೈತಿ ಪಲ್ಯ, ಹಂಗೆ ತಿನ್ಬೇಕು ಅನ್ಸಾಕತ್ತೈತಿ ನೋಡ್ರಿ. ಈಗ ಇದಕ್ಕೆ ನಾನು ಮಸಾಲೆ ತೊಗೊಂಡಿದ್ದೆ. ಈ ಮಸಾಲೆಗೆ ನೋಡ್ರಿ ಟಮಾಟಿ, ಆಮೇಲೆ ಕೊಬ್ಬರಿ, ಹಸಿ ಶುಂಠಿ, ಆಮೇಲೆ ಏಲಕ್ಕಿ, ಲವಂಗ, ಚಕ್ಕೆ, ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ ಇವೆಲ್ಲ ಹಾಕಿದ್ದೀನಿ ರೀ. ಸೊ ಹಾಕಿ ರುಬ್ಕೊಂಡೇನಿ ರೀ. ಈಗ ಈ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಬಿಡ್ತೀನಿ ರೀ. ಸೊ ನೋಡ್ರಿ ಈಗ ಈ ಮಸಾಲೆ ಎಲ್ಲ ಹಾಕ್ಕೊಂಡೇರಿ ಇದಕ್ಕೆ. ನೋಡ್ರಿ ಫ್ರೆಂಡ್ಸ, ಈಗ ಮಸಾಲೆ ಎಲ್ಲ ಹಾಕೊಂಡ್ಮೇಲೆ ಎಣ್ಣೆ ನೋಡ್ರಿ ಎಷ್ಟು ಮಸ್ತಾಗಿ ಮೇಲೆ ಬಂದೈತ್ರಿ. ಈಗ ಹೈ ಫ್ಲೇಮ್ದಾಗ ಗ್ಯಾಸ್ ಇಡ್ತೇನೆ ರೀ ನಾನು. ಸೊ ನೋಡ್ರಿ ಈ ಥರ ಗಟ್ಟಿ ಆಗೈತ್ರಿ ಇದು ಸಾರು. ನಂಗೆ ಗಟ್ಟಿ ಬ್ಯಾಡ್ರಿ, ಸ್ವಲ್ಪ ತಳಗ ಮಾಡ್ಕೊತೀನಿ ರೀ ನಾನು. ಯಾಕೆ ಯಾಕಂದ್ರೆ ನಮ್ಗೆ ಯಾವಾಗಲೂ ತಳ ತಳ್ಳನ್ ಸಾರೇ ಇಷ್ಟ ಆಗೋದ್ರಿ.
ಜಾಸ್ತಿ ಗಟ್ಟಿ ಅಂದ್ರೆ ಅದು ಒಂಥರ ಅಸಿಡಿಟಿ ಆದಂಗೆ ಆಗ್ತೈತೆ ರೀ ಕೊಬ್ಬರಿದ ಜಾಸ್ತಿ ತಿಂದ್ರೆ. ಅದಕ್ಕೆ ಕೊಬ್ಬರಿ ಜಾಸ್ತಿ ತಿನ್ನಬಾರ್ದು ರೀ. ನಾವು ಯಾವಾಗಲೂ ಒಂದು ಸ್ವಲ್ಪ ಜಾಸ್ತಿ ಅಂದ್ರೆ ಇದು ಉಳ್ಳಾಗಡ್ಡಿ ಟಮಾಟಿದ ಮಾಡ್ಕೊಂಡು ತಿಂತೀವಿ ರೀ. ಅನ್ ಇದು ಯಾವಾಗಾರ ಒಮ್ಮೆ ಒಂದು ಸ್ವಲ್ಪ ಮಸಾಲೆ ಹಾಕಿ ಅಡ್ಗೆ ಮಾಡ್ಕೊತೀವಿ ರೀ. ಸಾರು ಅದನ್ನೆಲ್ಲ ಏನಾರ ಮನಸ್ಸು ಬೇಡಿದ್ರೆ ಮಾತ್ರ. ಸೊ ಇದು ಕುದೀಲಿ ರೀ ಸಾರು, ಅಲ್ಲಿ ತನಕ ನಾನು ಕಬಾಬಿಂದ ರೆಡಿ ಮಾಡ್ಕೊತೀನಿ ರೀ. ನೋಡಿರಿ ಫ್ರೆಂಡ್ಸ, ಚಿಕನ್ ಸಾರಂತೂ ಕುದಿಯಾಕತ್ತೈತ್ರಿ ಈಗ. ಸೊ ಇನ್ನೊಂದು ಎರಡು ನಿಮಿಷ ಕುದ್ ಕುದಿಬೇಕ್ರಿ. ಮತ್ತು ಫೈನಲ್ ಆಗಿ ಇದು ಚಿಕನ್ ಸಾರಂತೂ ರೆಡಿ ಆಗ್ತೈತ್ರಿ. ಈಗ ಕಬಾಬ್ಗೊಂದು ರೆಡಿ ಮಾಡ್ಕೊಂಡಿಲ್ರಿ ಇನ್ನು, ಈಗ ಮಾಡ್ಕೊತೀನಿ. ಸೊ ಹಂಗೆ ಇಟ್ಟಿದ್ದೀನಿ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಕಟ್ ಮಾಡ್ಕೊಂಡೇನಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದಾರೆ, ಸೊ ಅದನ್ನು ಕೂಡ ಅಳಕ್ಕೆ ಇಟ್ಟಿದ್ದೀನಿ ನೋಡಿರಿ ಫ್ರೆಂಡ್ಸ. ನೋಡಿರಿ, ಈಗ ಚಿಕನ್ ಸಾರಂತೂ ರೆಡಿ ಆತ್ರಿ. ಈಗ ಚಿಕನ್ ಕಬಾಬ್ ರೆಡಿ ಮಾಡ್ಕೊಂಡೇನಿ ರೀ. ಇದಕ್ಕೆ ನೋಡಿರಿ ಕ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡೇನಿ ರೀ. ಆಮೇಲೆ ಖಾರ ಪುಡಿ, ಉಪ್ಪು ಒಂದು ಸ್ವಲ್ಪ, ಆಮೇಲೆ ಕಬಾಬಿಂದ ಮಸಾಲೆ ಪುಡಿ ಸಿಗ್ತೈತಲ್ಲ ರೀ, ಆದರೆ ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಹಾಕಿದ್ದೀನಿ ರೀ. ಸೊ ಇಷ್ಟನ್ನು ಹಾಕಿ ಚಲೋತ್ನಂಗೆ ಕಲಸಿ ಈಗ ಇಟ್ಟಿದ್ದೀನಿ ರೀ. ಈಗ ಈ ಕಡೆ ಎಣ್ಣೆ ಅಂತೂ ಕಾಯಕ್ಕೆ ಇಟ್ಟಿದ್ದೀನಿ ರೀ. ಸೊ ಆಲ್ರೆಡಿ ಇದು ಎಣ್ಣೆ ಕಾದೈತ್ರಿ. ಈಗ ನಾನು ಒಂದೊಂದಾಗಿ ಕಬಾಬ್ ಹಾಕ್ಕೊಂತೀನಿ ರೀ. ನೋಡಿರಿ, ಈಗ ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ ರೀ. ದೊಡ್ಡ ನಮ್ಮ ಪೀಸ ನಮ್ಮ ಮನ್ಯಾಗ ಇಷ್ಟ ಆಗಂಗಿಲ್ಲ ಅಂದ್ರೆ ಅದಕ್ಕೆ ಸಣ್ಣ ಮಾಡಂದ್ರೆ, ಸೊ ಅದ್ರ ಸಂಬಂಧ ಸಣ್ಣ ಕಟ್ ಮಾಡಿದ್ದೀನಿ ರೀ. ಇವು ನೋಡ್ರಿ, ಈಗ ಚಲೋತ್ನಂಗೆ ಈಗ ಬೇಯ್ಬೇಕ್ರಿ. ಹೈ ಫ್ಲೇಮ್ದಾಗ ಗ್ಯಾಸ್ ಇಡ್ತೇನೆ ರೀ ನಾನು. ಸೊ ಇಟ್ಟು ಈಗ ಬೇಯಿಸ್ತೇನೆ ರೀ. ಇವತ್ತೇನಪ್ಪ ಸ್ಪೆಷಲ್ ಈ ಥರ ಮಾಡ್ತಾ ಇದ್ದಾರೋ ಅಂತಂದು ತಿಳ್ಕೊಬೇಡ್ರಿ ಫ್ರೆಂಡ್ಸ, ಯಾಕಂದ್ರೆ ಭಾಳ ದಿನ ಆಗಿತ್ತು ತಂದಿದ್ದೇ ಇಲ್ಲ ನಾವು. ಸೊ ನಾವೆಲ್ಲ ಇವು ಶ್ರಾವಣ ಅವೆಲ್ಲ ನಡ್ಸಂಗಿಲ್ಲಲ್ರಿ ಮುಸ್ಲಿಮ್ಸ್ ಜನ, ಅದ್ರ ಸಂಬಂಧ ಸೊ ಏನೋ ಇದನ್ನು ಮಾಡಲ್ರಿ ನಾವು. ಅವು ಹಬ್ಬ ಸ್ವಲ್ಪ ಏನೋ ಪಂಚಮಿ ಹಬ್ಬ ಮಾಡ್ತಿದ್ವಿ ರೀ. ಅದು ನಮ್ಮ ಅಮ್ಮ ಇದ್ದಿದ್ರೆ ಮಾಡ್ತಿದ್ವಿ ರೀ ನಾವು. ನಾನು ಒಬ್ಳೆ ನನಗೂ ಬೇಸ್ರ ಆಗತೈತೆ ರೀ ಇದನ್ನ ಮಾಡಕ್ಕೆ, ಯಾಕಂದ್ರೆ ಕೆಲ್ಸಕ್ಕೆ ಹೋಗಿ ಬಂದು ಮತ್ತು ನಾವು ಅದನ್ನೆಲ್ಲ ಮಾಡ್ಕೋಬೇಕಲ್ರಿ. ಅದ್ರ ಸಂಬಂಧ ನಂಗೆ ಒಂಥರ ಬೇಜಾರನ್ನ ಆಗ್ತೈತೆ ರೀ. ಮನ್ಯಾಗ ಯಾರು ಇಲ್ಲಂದ್ರೆ ಒಬ್ಳೆ ಮಾಡ್ಕೊಂಡು ತಿನ್ನೋದು ಇನ್ನೂ ಕಷ್ಟ ಅನಿಸ್ತೈತ್ರಿ ಅದು. ಅದ್ರ ಸಂಬಂಧ ನಾನು ಏನು ಮಾಡಿಲ್ರಿ ಈ ಸಲ. ಹೋದ ವರ್ಷ ಅಂತೂ ನಾವು ಪಂಚಮಿ ಹಬ್ಬ ಮಾ ಕಷ್ಟದಾಗಿದ್ವಿ ರೀ ನಾವು ಆವಾಗ. ಸೊ ನಮ್ಮ ಮಾಮ heart operation, open heart surgery operation ಆಗಿತ್ತು ರೀ ನಮ್ಮ ಮಾಮಂದು ಹೋದ ವರ್ಷ ಇದ ಪಂಚಮಿ ಹಬ್ಬದಾಗ. ಅದು ನೆನೆಸ್ಕೊಂಡ್ರೆ ಹೋದ ವರ್ಷದ್ದು ನಿಜವಾಗ್ಲೂ ಹೆಂಗೆ ದಿನ ಕಳ್ದೇವ ಏನೋ ಅನ್ನಂಗೆ ಆಗ್ತೈತ್ರಿ ಆವಾಗಿನ ಪರಿಸ್ಥಿತಿ ನಮ್ಗೆ. ಮಕ್ಕಳ್ದು ಶಾಲೆ ಹಾಳು, ಎಲ್ಲ ಹಾಳು, ಎಲ್ಲಾರು ದವಾಖಾನ್ಯಾಗ ರೀ. ಇಲ್ಲೇ ನಾನು ಕೆಲ್ಸಕ್ಕೆ ಹೋಗಿ ಬಂದು ಇಲ್ಲೇ ಬಡ್ದಾಡಿ ಹುಡುಗರ್ನ ಕರ್ಕೊಂಡು ಊಟಕ್ಕೆಲ್ಲ ಕ ಮಾಡಿ ಮಾಡಿ ಕೊಟ್ಟು ಕಳ್ಸೋದು, ಇಲ್ಲಿ ಕೊಟ್ಟು ಕೊಟ್ಟು ಬರೋದು. ಎಸ್ ಡಿ ಎಮ್ದಾಗ ಅಡ್ಮಿಟ್ ಆಗಿದ್ರಿ ಅಲ್ಲೇ. ಭಾಳ ಕಷ್ಟ ಅನ್ಭವ್ಸೇರಿ. ಇದು ಪಂಚಮಿ ಹಬ್ಬ ಬಂತಂದ್ರೆ ಅದ ನೆನಪಾಗ್ತೈತ್ರಿ. ಆವಾಗ ನೋಡ್ರಿ, ಯಾರು ದವಾಖಾನೆಗಿದ್ದಾಗ ಯಾರು ಅಷ್ಟು ಕೇರ್ ಮಾಡಂಗಿಲ್ಲ ರೀ. ಈಗ ಆರಾಮಾಗಿ ಬಂದಾಗ ಭಾಳ ಜನ ಮಾತಾಡ್ಸ್ತಾರೆ ರೀ, ಮನೆಗೂ ಬರ್ತಾರೆ ರೀ ಈಗ, ಯಾಕಂದ್ರೆ ಆರಾಮಾಗಿರ್ತಾರಲ್ರಿ. ಅವಾಗ ಎಲ್ಲಿ ರೊಕ್ಕ ಕೇಳ್ತಾರ, ಏನು ಮಾಡ್ತಾರ ಅಂತಂದ್ರೆ ದೂರ ಆಗ್ಬಿಡ್ತಾರೆ ರೀ. ಫೋನು ಹಚ್ಚಂಗಿಲ್ಲ ರೀ ಅವಾಗ. ಭಾಳ ಜನ ಮಾಡ್ಯಾರ ರೀ ಆ ಥರ. ಸೊ ಅಂತ ಅವೆಲ್ಲ ಹೇಳ ಹೇಳ್ಕೊಂತ ಕೂತ್ಕೊಂಡ್ರೆ ನಾವ ಕೆಟ್ಟವ್ರು ಬಿಡ್ತೇವೆ ರೀ. ಕೇ ಅವ್ರ ದೃಷ್ಟ್ಯಾಗ ನಾವ ಕೆಟ್ಟವ್ರು. ಸೊ ನೋಡ್ರಿ ಫ್ರೆಂಡ್ಸ, ಈ ಥರ ಈಗ ಒಂದು ಪಂತಂತ್ರ ಆತ್ರಿ. ಹೋಗ್ಲಿ ಬಿಡ್ರಿ, ಇರಲಿ. ಆ ದೇವ್ರು ಇದೇ ಥರ ಇಟ್ಟಿರಂಗಿಲ್ಲ ರೀ ಯಾರಿಗೂ. ಈ ಬಡ್ರಿಗೆ ಭಾಳ ಕಷ್ಟ ಹಾಕ್ತಿರ್ತಾನೆ ರೀ. ಸೊ ಎಲ್ಲ ದಾಟಿ ನಾವು ಮುಂದೆ ಸಾಗೋದ್ರಿ. ಈಗ ನೋಡ್ರಿ, ಎರಡನೇ ಪಂತ್ ಹಾಕಿದ್ದೀನಿ. ಈಗ ಇದೇ ಥರ ಎಲ್ಲವೂ ಕಬಾಬ್ ಮಾಡ್ಕೊಂಡು ಬಿಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಕಬಾಬ್ ಅಂತೂ ಆದವು ರೀ. ಇನ್ನೊಂದು ಇದೊಂದು ಸ್ವಲ್ಪ ಆತಂದ್ರೆ ಮುಗೀತ್ರಿ ಫ್ರೆಂಡ್ಸ. ಸೊ ನೋಡ್ರಿ, ಇವತ್ತಿನ ನಮ್ಮ ಕಬಾಬ್ ರೆಸಿಪಿ ಆಮೇಲೆ ಚಿಕನ್ ಸಾರು ರೆಸಿಪಿ ಹೆಂಗೆ ಅನ್ಸೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಹಾಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗದ್ರಿ. ಕಬಾಬ್ ನೋಡ್ರಿ ಎಷ್ಟು ಮಸ್ತಾಗ್ಯಾವ, ಕಲರ್ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಬಂದಿದಾವ್ರಿ. ಸೊ ಇದಕ್ಕೆ ಫುಡ್ ಕಲರ್ ಅವೆಲ್ಲ ಏನು ಹಾಕಿಲ್ರಿ ನಾನು, ಖಾರ ಪುಡಿ ಅಷ್ಟು ಹಾಕಿದ್ದೀನಿ ರೀ. ಯಾಕಂದ್ರೆ ಖಾರ ಪುಡಿ ಒಂದು ಸ್ವಲ್ಪ ಭಾಳ ಕೆಂಪಗೈತಲ್ರಿ.
ಫೈನಲ್ ಆಗಿ ನೋಡ್ರಿ, ಕಬಾಬ್ನು ರೆಡಿ ಆದವು ರೀ. ಸೊ ಎರಡು ಎರಡು ಮೂರು ಏನಪ್ಪ ಅಂತ ಆದವು ರೀ ಅಷ್ಟೇ, ಜಾಸ್ತಿ ಏನಿಲ್ಲ ರೀ. ಅರ್ಧ ಕಿಲೋದಾಗ ಮತ್ತು ಸಾರು ಕಬಾಬ್ ಎಷ್ಟು ಮಾಡಿದ್ರೆ ಅದು ಇನ್ನೂ ಸಾರಿಗೆ ಕಮ್ಮಿ ಮಾ ಹಾಕೇನಿ ರೀ ನಾನು, ಯಾಕಂದರೆ ಎಲ್ಲಿ ಬಿದ್ದಿದ್ದು ಅಷ್ಟೇ ಹಾಕಿದ್ದೆ ರೀ. ಸೊ ನೋಡಿರಿ, ಈಗ ಕಬಾಬ್ ಅಂತೂ ರೆಡಿ ಆದವು ರೀ, ಕ್ರಿಸ್ಪಿಯಾಗಿ ಮಸ್ತಾಗಿ. ಆಮೇಲೆ ಭಾಳ ಈಸಿ ರೆಸಿಪಿನ ಐತ್ರಿ ಇದು. ಇದೇನು ರೆಸಿಪಿ ತೋರಿಸಿಲ್ಲ ರೀ ನಾನು, ಹಾಗೆ ನಾ ಏನು ಮಾಡ್ತಾಯಿದ್ದೀನಿ ಅನ್ನೋದು ತೋರಿಸೀನಿ ರೀ.
ಫ್ರೆಂಡ್ಸ ನೋಡ್ರಿ, ಈಗ ಊಟ ಮಾಡಾಕತ್ತೀವಿ ರೀ. ಸೊ ಬರ್ರಿ ಎಲ್ಲರೂ ಊಟ ಮಾಡನ್ರಿ. ಸೊ ರೊಟ್ಟಿ ಅನ್ನ ಅನ್ನ ಒಂದು ತೊಗೊಂಡಿನಿ ನೋಡ್ರಿ. ನೋಡ್ರಿ ಚಿಕನ್ ಸಾರು ಇದ್ರಾಗ ಹಾಕಲಿ ಪೀಸ್ ಬೇಡ. ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಚೂರು ಹಾಕ್ಕೊಂಡಾರ್ರಿ.
ಈಗ ನೋಡ್ರಿ, ನಮ್ಮ ಮನೆಯವ್ರಿಗೆ ಹಾಕಿ ಅವ್ರು ರೊಟ್ಟಿ ತಿನ್ನಾಕತ್ತಾರ. ನಾನು ಒಂದು ಅರ್ಧ ರೊಟ್ಟಿ ತಿಂದ್ರಾತಂತಂದು ಸ್ವಲ್ಪ ಚಿಕನ್ ಸಾರು ಅಂತೂ ಹಾಕ್ಕೊಂಡೇನಿ ರೀ. ಈ ಡ್ರೆಸ್ ನೋಡ್ರಿ ಫ್ರೆಂಡ್ಸ, ಇವತ್ತು ಕೆಲ್ಸದ ಮನ್ಯಾಗ ನಾನು ಕೊಟ್ಟಿದ್ರೆ ಅದು ಮೀಶೋದಾಗ ಏನೋ ಆರ್ಡ್ರ್ ಮಾಡಿದ್ರಂತ್ರಿ, ಹೊಸ ಡ್ರೆಸ್ ರೀ ಇದು. ಸೊ ಇವತ್ತು ಹೆಂಗೆ ಕಾಣ್ತಾ ಇದ್ದೀನಿ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡನ್ರಿ. ಊಟ ಮಾಡಾಕತ್ತೇನೆ ರೀ ನಾನು. ಆಮೇಲೆ ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಾಗತ್ತೇನೆ ರೀ ಫ್ರೆಂಡ್ಸ್. ಇಷ್ಟ ಆಗಿದ್ರೆ please please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗಿದ್ರೆ. ಹಾಗೆ ಈಗ ಊಟ ಮಾಡ್ತೀನಿ ರೀ, ಟೈಮ್ ಆಗೈತಿ. ಸೊ ಹತ್ತು ಗಂಟೆ ಆಗಿ ಬಂದೈತಿ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ ಸೊ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, good night.